ನಿಮ್ಮ ಭೇಟಿ ಮಾಡ್ದು, ನಿಮ್ಮ ಅಡ್ವೈಸನ್ನ ತಕ್ಕಂಡು, ನೀವೇನು ಹೇಳಿದ್ರಿ ಅದ್ರ ಪ್ರಕಾರ ಮಾಡ್ದು. ಆ ಮಾಡಿದ ಮೇಲೆ ನಾನು ಇನ್ನೂ ಜಾಗೃತಿ ಆದೆ, ಸಾವಯವಕ್ಕೆ ಬರಬೇಕು ಅಂತಾನೆ. ಕಬ್ಬು ಬೆಳೆದಿದ್ದೆ ನಾನು ಸಾವಯವದಲ್ಲಿ, ಡಾಕ್ಟರ್ ಸಾಯಿಲ್ದೆ ಹಾಕಿ ತೆನೆ ಒಂದು ಕೂಳೆ ಅಂತ ಎರಡು ಕಬ್ಬು ಬೆಳೆದೆ.
ಹ್ಞೂ ಹ್ಞೂ ಹ್ಞೂ
ಇಪ್ಪತ್ತೆಂಟು ಕುಂಟೆಗೆ ಇಪ್ಪತ್ತೆಂಟು ಟನ್ನೇ ಬೆಳೆದೆ.
ಓಕೆ,
ಈಗ ಉಳುಮೆ ಮಾಡೋದು ಮಾತ್ರ ಪುಡಿ ಬರೋದು, ಉಳುಮೆ ಮಾಡಿದ್ರೆ ಪುಡಿ ಬರಬೇಕು ಅಂತಂದರೆ <laughs> ಯಾರು ಉಳುಮೆ ಮಾಡ್ತಾರೆ?
ಹೌದು. ಯಾರು ಉಳುಮೆ ಮಾಡ್ತಾವ್ರೆ ಅಂತ
ಎರೆ ಉಳುಮೆ ಮಾಡ್ತಾವೆ.
ಓಕೆ
ಮೊದಲು ಒಂಬತ್ತರಿಂದ ಹತ್ತು ಟನ್ ಬರ್ತಿತ್ತು, ಆಮೇಲೆ ಹನ್ನೆರಡು ಟನ್ ಬಂತು, ಹದಿಮೂರು ಟನ್ ಅಡಿಕೆ ಬಂದಿದೆ.
ಓಕೆ. ಈಗ ಉಲ್ನಾಚೇಗೌಡ ಸರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಈಗ ಮಾತಾಡ್ಸೋದೇ ಒಂದು ದೊಡ್ಡ ಭಾಗ್ಯ ಆಗಿತ್ತೇನೋ. ಮತ್ತು ಅವ್ರ ಫೋಟೋನ ನಾನು ಲ್ಯಾಮಿನೇಷನ್ ಮಾಡಿ ಮನೇಲಿ ಹಾಕೊಂಡಿದ್ದೀನಿ. ಅವ್ರಿಗಿನ್ನೂ ದೇವರು ಐಶ್ವರ್ಯ ಕೊಟ್ಟು ರೈತರು ಉಳಿಸ್ಲಿ.
ನಮಸ್ತೆ ರೈತ ಬಾಂಧವರೇ,
ನಮಸ್ಕಾರ ಸರ್.
ಸತತವಾಗಿ ಮೂರು ವರ್ಷದಿಂದ ಸಾವಯವ ಕೃಷಿ ಪದ್ಧತಿನಲ್ಲಿ ಅವರ ತೋಟಗಳನ್ನು ನಿರ್ವಹಣೆ ಮಾಡ್ತಾ ಬಂದಿದ್ದಾರೆ. ಸೊ ಹೇಗೆ ಮಾಡ್ತಾ ಇದ್ದಾರೆ, ಯಾವ ರೀತಿ ಮಾಡ್ತಾ ಇದ್ದಾರೆ, ಅದರಿಂದ ಅವ್ರಿಗೆ ಏನು ಅನುಕೂಲ ಆಗ್ತಾ ಇದೆ, ಅವ್ರ ಅನುಭವದ ಮುಖಾಂತರ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ಸರ್.
ಸರ್ ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಾವು ರೈತರು, ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕಸ್ಬಾ ಹೋಬಳಿ ಚಿಕ್ಕಾಡೆ ಗ್ರಾಮ ಅಂತ, ರಘು ಅಂತ ನಾವು. ನಮ್ಮ ತಂದೆ ಹೆಸರು ರಾಮಲಿಂಗೇಗೌಡ ಅಂತ. ಇವರು ನಮ್ಮ ಪಕ್ಕದ ಜಮೀನವರೇ, ಈರಣ್ಣ ಅಂತ.
ಓಕೆ okay
ಇವರು ದೇವೇಗೌಡರು ಕೊಪ್ಪಳವರು, ಇದು ಪರ್ಸನ್ಮಳ್ಳಿಯರು ದೇವೇಗೌಡರು ಅಂತ.
ಓಕೆ
ಇವರೆಲ್ಲ ಇದೆ, ಇದು ಜಮೀನೆಲ್ಲ ಇದೆ ಇದೆ ಅಕ್ಕಪಕ್ಕದಲ್ಲೆಲ್ಲ ಹೊಂದಾಣಿಕೆಯನ್ನು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನಾವು.
ಓಕೆ ಓಕೆ.
ಹಾಂ,
ಈಗ ನೀವು ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಿ ರಘು ಸರ್?
ನಾನು ಒಂದು ಇಪ್ಪತ್ತೈದು ವರ್ಷದಿಂದ ಮಾಡ್ತಾಯಿದ್ದೀನಿ.
ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಇದ್ದೀರಿ.
ಇಪ್ಪತ್ತೈದು ವರ್ಷ.
ಸೊ ಇಪ್ಪತ್ತೈದು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಿ. ಸೊ ಎಷ್ಟು ವರ್ಷದಿಂದ ಸಾವಯವ ಕೃಷಿ ಮಾಡಬೇಕು ಅಂತ ಮನಸ್ಸು ಬಂತು ನಿಮಗೆ? ಎಷ್ಟು ವರ್ಷದಿಂದ ಸಾವಯವ ಕೃಷಿ ಮಾಡ್ತಾ ಇದ್ದೀರಿ?
fertilizer ತಂದು ಹಾಕ್ಬಾರ್ದು ಅಂತ ತಂದು ಹಾಕ್ಬಾರ್ದು ಅಂತ ಮತ್ತು ಉಳುಮೆನೇ ಮಾಡಬಾರ್ದು ಅಂತ ನಾನು ಹತ್ತು ವರ್ಷದಿಂದ ಉಳುಮೆ ಮಾಡಿದೆ ಈ ಜಮೀನಲ್ಲಿ.
chemical fertilizer ಹಾಕ್ಬಾರ್ದು ಅಂತ ಈ ಜಮೀನಲ್ಲಿ.
ಈ ಜಮೀನಲ್ಲಿ ಇಲ್ಲೇ ಪಕ್ಕದವರ ಜಮೀನವರು.
ಹ್ಞೂ
ನಾನೊಂದು ಹತ್ತು ವರ್ಷದಿಂದ ಉಳುಮೆ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಉಳುಮೆ ಮಾಡಿರೋ ಜಾಗನೂ ಇಲ್ಲ ಬಿಡಿ, ಕಾಣ್ತಾನೂ ಇಲ್ಲ. ನಾನು ಆಕಸ್ಮಿಕವಾಗಿ ನಿಮ್ಮನ್ನು ನಾವು ಯೂಟ್ಯೂಬಲ್ಲಿ ನೋಡಿದಾಗ ನಾನು ಬೆಂಗಳೂರು ಹೆಡ್ ಆಫೀಸಿಗೆ ಫೋನ್ ಮಾಡಿದೆ. ಹಿಂಗೆ ನಿಮ್ಮ ನಂಬರ್ ಕೊಟ್ಟರು, ಕುಮಾರ್ ಅಂತ ಪಾಂಡವಪುರದಲ್ಲವರು, ಭೇಟಿ ಮಾಡಿ ಅಂತ. ಕಳೆದ ಮೂರುವರೆ ನಾಲ್ಕು ವರ್ಷ, ಮೂರು ವರ್ಷದ ಮೇಲಾಯ್ತು ನಾನು ಅಂತಿದ್ದೀನಿ, ಮೂರು ವರ್ಷ ಆಯಿತು.
ಮೇಲಾಯಿತು, ಮೂರು ಮೂರುವರೆ ವರ್ಷ ಆಗಿದೆ. ಹ್ಞೂ
ನಿಮ್ಮ ಭೇಟಿ ಮಾಡ್ದು, ನಿಮ್ಮ ಅಡ್ವೈಸನ್ನ ತಕ್ಕಂಡು, ನೀವೇನು ಹೇಳಿದ್ರಿ ಅದ್ರ ಪ್ರಕಾರ ಮಾಡ್ದು. ಆ ಮಾಡಿದ ಮೇಲೆ ನಾನು ಇನ್ನೂ ಜಾಗೃತಿ ಆದೆ, ಸಾವಯವಕ್ಕೆ ಬರಬೇಕು ಅಂತಾನೆ.
ಹ್ಞೂ
ಅದೇ ರೀತಿ ಮಾಡ್ಕೊ ಹೋಗ್ತಾ ಇದ್ದೀನಿ. ಡಾಕ್ಟರ್ ಸಾಲು ಪ್ರಾಡಕ್ಟನ್ನು ತುಂಬ ಜಮೀನಲ್ಲಿ ಬ ಅಪ್ಲೈ ಮಾಡಿದ್ದೀನಿ. ಡಾಕ್ಟರ್ ಸರಿ, ಆಮೇಲೆ ಸ್ಲರಿ ಇರ್ಬೋದು, ಪಟಾಸ್ ಸರಿ, ಫಾಸ್ಫರಸ್ ಸರಿ, ಎಲ್ಲದಕ್ಕಿಂತ ಹೆಚ್ಚಾಗಿ
ಹಾಂ,
ನಮಗೆ ತೂಕ ಜಾಸ್ತಿ ಬರ್ತದೆ.
ತೂಕ ಜಾಸ್ತಿ ಬರ್ತದೆ.
ಏ ತೂಕ ಜಾಸ್ತಿ ಬರ್ತದೆ, ಕಾಯಿ ಗಾತ್ರ ಜಾಸ್ತಿ ಬರ್ತದೆ ತೆಂಗಿನಕಾಯಿ.
ಹ್ಞೂ ಹ್ಞೂ
ಎಲ್ಲದಕ್ಕಿಂತ ಹೆಚ್ಚಾಗಿ ಕಬ್ಬು ಬೆಳೆದಿದ್ದೆ ನಾನು ಸಾವಯವದಲ್ಲಿ, ಡಾಕ್ಟರ್ ಸಾಯಿಲ್ದೆ ಹಾಕಿ, ಅರೆಕಾಯಿ ಯಾವುದು sugar sugar can ಹಾಕಿ ಎರಡು ಬೆಳೆ ಕಟಾವು, ಒಂದು ತೆನೆ ಒಂದು ಕೂಳೆ ಅಂತ ಎರಡು ಕಬ್ಬು ಬೆಳೆದೆ.
ಹ್ಞೂ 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 sugar cane special ಹಾಕಿ.
ಇಪ್ಪತ್ತೆಂಟು ಕುಂಟೆಗೆ ಇಪ್ಪತ್ತೆಂಟು ಟನ್ನೇ ಬೆಳೆದೆ.
ಓಕೆ,
ಎಲ್ಲದಕ್ಕಿಂತ ಹೆಚ್ಚಾಗಿ ಮಿಶ್ರ ಬೆಳೆಗಳು ಬೆಳೆದು ನಮಗೆ ಈ ಒಂದು ಪ್ರಾಡಕ್ಟಿಂದ ಒಂದು ಪ್ರಶಸ್ತಿ ರೇ ಪ್ರಶಸ್ತಿನೂ ನನಗೆ ಆಯ್ಕೆ ಮಾಡೋರೆ ಜಿಲ್ಲಾ ಇದು ಮಟ್ಟದಿಂದ ನನ್ನ ಸಾವಯವ ರತ್ನ ಅಂತ ಪ್ರಶಸ್ತಿನೂ ನನಗೆ ಆಯ್ಕೆ ಮಾಡಿ ಕೊಟ್ಟವ್ರೆ.
ಸಾವಯವ ಕೃಷಿ ರತ್ನ ಪ್ರಶಸ್ತಿ.
ಅದು ನನಗೆ ಉತ್ಸಾಹ ಆಗಿ ಇನ್ನೂ ಕಾರ್ಯಕ್ಕೆ ಈ ಥರ ಮಾಡ್ಕೊ ಹೋಗ್ತಾ ಇದೆ.
ಈಗ ಸರ್ ನಾನು ಕೇಳೋದು ಒಂದು, ಸೊ ಈಗ ನೀವು ರಾಸಾಯನಿಕ ಮಾಡ್ತಿದ್ದಾಗ ಇದ್ದಂಥ ಮಣ್ಣಿಗೂ ಈಗ ನೀವೇನು ಕಳೆದ ಮೂರು ಮೂರುವರೆ ವರ್ಷದಿಂದ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಬಳಸ್ಕೊಂಡು ಸಾವಯವ ಕೃಷಿ ಪದ್ಧತಿಗೆ ಬಂದ್ರಿ. ಸೊ ಬಂದ ಮೇಲೆ ನಿಮ್ಮ ಮಣ್ಣಲ್ಲಾಗಿರುವಂಥ ಬದಲಾವಣೆ?
ನಮ್ಮ ಮಣ್ಣಲ್ಲಿ ಏನಂತಂದ್ರೆ ಉಳುಮೆ ಇಲ್ವಲ್ಲ, ನಾವೇನು ಗೊಬ್ಬರ ಹಾಕಿದ್ರು ಈಗ ನಾವು ತೋರಿಸ್ಬೋದು, ನಾವು ಗೊಬ್ಬರ ಹಾಕಿದ್ರು ಸುಧಾ ನೋಡಿ ಉಳುಮೆ ಅಂದರೆ ಈ ಥರ ಬರೋಕ್ಕಿಲ್ಲ ಮಣ್ಣು, ಈ ಥರ ಪುಡಿಯಾಗಿ ಮಣ್ಣು ಬರೋಕ್ಕಿಲ್ಲ.
ಹ್ಞೂ ಹ್ಞೂ ಹೌದು.
ಉಳುಮೆ ಇಲ್ಲದೇ ಪುಡಿಯಾಗಿ ಮಣ್ಣು ಬರ್ತದೆ ಅಂತಂದರೆ ಇದೇ ಒಂದು ನಮಗೇನೋ ಒಂದು ಸಮಾಧಾನ.
ಹ್ಞೂ ಹ್ಞೂ ಹ್ಞೂ
ಈಗ ಉಳುಮೆ ಮಾಡಿದ್ರೆ ಮಾತ್ರ ಪುಡಿ ಬರೋದು, ಉಳುಮೆ ಮಾಡಿದ್ರೆ ಪುಡಿ ಬರಬೇಕು ಅಂತಂದರೆ <laughs> ಯಾರು ಉಳುಮೆ ಮಾಡ್ತಾರೆ?
ಹೌದು. ಯಾರು ಉಳುಮೆ ಮಾಡ್ತಾವ್ರೆ ಅಂತ?
ಎರೆಹುಳ ಮಾಡ್ತಾವೆ, <laughs> ಎರೆಹುಳ ಮಾಡ್ತಾವೆ ಬಿಡಿ.
ಓಕೆ, ಎರೆಹುಳ ಮಾಡ್ತಾವೆ.
ನಿಮ್ಮೆಲ್ಲ ವಿಡಿಯೋಗಳು ಮಾಡೈತಲ್ಲ, ಎರೆಹುಳನ ನಮ್ಮ ಜಮೀನಲ್ಲಿ ಎಷ್ಟವೇ ನೀವು ಲೆಕ್ಕ ಹಾಕಿಲ್ಲ, ಹಾಕಿನೂ ಹಾಕಿಯೂ ಆಗಿಲ್ಲ ಆಗಿಲ್ಲ.
ಹೌದು ಹೌದು. ಹಾಕಕ್ಕೂ ಆಗಲ್ಲ, ಹಾಕಕ್ಕೂ ಆಗಲ್ಲ, ಅಷ್ಟು ಎರೆಹುಳುಗಳು ನಿಮ್ಮ ಜಮೀನಲ್ಲಿದೆ. ಸೊ ನಾನು ಸಾಕಷ್ಟು ಬಾರಿ ಬಂದಾಗ ನೋಡಿದ್ದೀನಿ. ಸೊ ಈಗ ಒಟ್ಟಾರೆ ಈಗ ಬೇರೆ ರೈತರಿಗೆ ಹೇಳೋದಾದರೆ ನಿಮ್ಮ ಒಂದು ಕೃಷಿ ಪದ್ಧತಿಗೂ ಈಗ ಸಾರು ರಾಸಾಯನಿಕದಲ್ಲಿದ್ದಾರೆ, ಸೊ ಸಾರು ರಾಸಾಯನಿಕದಲ್ಲಿದ್ದಾರೆ ಗೌಡ್ರು ಯಜಮಾನ್ರು.
ಹಾಂ, ಅವ್ರು ರಾಸಾಯನಿಕ ಅವ್ರೆ,
ಸೊ ಇವ್ರಿಗೆಲ್ಲ ಹೇಳೋದಾದ್ರೆ ಏನಂತ ಹೇಳ್ಬೋದು?
ತೊಡಗಿಸ್ಕೋಬೇಕು ಅಷ್ಟೇ. ನಾವು ತಾಳ್ಮೆ ಬೇಕು, ತೊಡಗಿಸ್ಕೋಬೇಕು, ಏನಾರ ಒಂದು ಕೊಡಬೇಕು ಅನ್ನೋದು.
ತೊಡಗಿಸ್ಕೋಬೇಕು, ಸಮಾಜಕ್ಕೆ ಸಮಾಜಕ್ಕೆ ಒಂದು ವಿಷಮುಕ್ತವಾದಂಥ ಆಹಾರ ಕೊಡಬೇಕು. ಸೊ ಮುಂದಿನ ಪೀಳಿಗೆಗೂ ಮಣ್ಣನ್ನು ಉಳಿಸ್ಬೇಕು. ಸೊ ಆ ದೃಷ್ಟಿ ಇಟ್ಕೊಂಡು ಹೇಳೋದಾದರೆ ಖಂಡಿತವಾಗ್ಲೂ ಎಲ್ಲರೂ ಸಾವಯವ ಕೃಷಿ ಪದ್ಧತಿಗೆ ಬರಬೇಕು. ಸೊ ಅದು ಖಂಡಿತ ತುಂಬ ಅನಿವಾರ್ಯ ಇದೆ, ತುಂಬ ಅನಿವಾರ್ಯ ಇದೆ. ದಯವಿಟ್ಟು ನಾನು ಕೂಡ ಈ ಮೂಲಕ ಎಲ್ಲ ಸಮಸ್ತ ರೈತ ಬಾಂಧವರಲ್ಲೂ ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ಸಾವಯವ ಕೃಷಿ ನಿಜವಾಗ್ಲೂ ಸಾವಿಲ್ಲದ ಕೃಷಿ, ಖಂಡಿತವಾಗ್ಲೂ ಅನಿವಾರ್ಯ ಇದೆ. ಪರಿಸ್ಥಿತಿ ತುಂಬ ಹದಗೆಟ್ಟಿದೆ. ನಿಮ್ಮ ಹೆಸರು ನಿಮ್ಮಿದು ಪರಿಚಯ ಮಾಡ್ಕೊಳ್ಳಿ ಸರ್.
ನಾವು ವಿಜೇಂದ್ರ ಕನ್ ವಿಜೇಂದ್ರ ಕುಮಾರ್ ಅಂತ ನಾನು.
ವಿಜೇಂದ್ರ ಕುಮಾರ್.
ಹ್ಞೂ, ನಾವು ಇದೇ ಪಟ್ಸಮ್ನಳ್ಳಿ.
ಓಕೆ, ನಿಮ್ಮೂರು ಪಟ್ಸಮ್ನಳ್ಳಿಯವರು.
ಪಟ್ಸಮ್ನಳ್ಳಿಯವರು.
ಓಕೆ, ಈಗ ರಘು ಸರ್ದು ಕೃಷಿ ಪದ್ಧತಿ ಬಗ್ಗೆ ಏನು ಹೇಳ್ತೀರಿ?
ಅವ್ರದ್ದು ಚೆನ್ನಾಗೈತೆ, ಅವ್ರದ್ದು ಮಾತಾಡೋಂಗಿಲ್ಲ ಯಾರೂ, ಚೆನ್ನಾಗೈತೆ
ಹ್ಞೂ,
ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ.
ಅವ್ರದ್ದು.
ಯಾರು ಮಾತಾಡಂಗಿಲ್ಲ. ಈಗ ಇಳುವರಿ ಹೆಂಗೆ ತಗೋತಾ ಇದ್ದೀರಿ ಅದ್ರ ಬಗ್ಗೆ ಒಂದು ಸ್ವಲ್ಪ ಕ್ಲಾರಿಟಿ ಕೊಡಿ ಸರ್.
ಸರ್, ಇಲ್ಲಿ ಫಲ ಬಂದಿರೋದು ಎಂಟುನೂರು ಅಡಿಕೆ ಗಿಡ ಇದೆ, ಹದಿಮೂರು ಟನ್ನು ಅಡಿಕೆ ಬಂದಿದೆ, ಹದಿಮೂರು ಟನ್ನು.
ಓಕೆ, ಹದಿಮೂರು ಟನ್ನು. ಓಕೆ
ಮೊದಲು ಒಂಬತ್ತರಿಂದ ಹತ್ತು ಟನ್ ಬರ್ತಿತ್ತು, ಆಮೇಲೆ ಹನ್ನೆರಡು ಟನ್ ಬಂತು, ಹದಿಮೂರು ಟನ್ ಅಡಿಕೆ ಬಂದಿದೆ ಈಗ.
ಓಕೆ, ಈಗ ಈಗ ಹದಿಮೂರು ಟನ್ ಆಗಿದೆ ಈಗ ಈ ಸಲ.
ಹದಿಮೂರು ಟನ್ ಆಗಿದೆ ಈ ಸಲ ಎಂಟುನೂರು ಮರಕ್ಕೆ.
ಹಾಂ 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 ಓಕೆ,
ಅದರಲ್ಲೂ ಚಿಕ್ಕ ಚಿಕ್ಕ ಮರ ಅವೆ, ಹೋಗಿರೋವೆಲ್ಲ ಲೆಕ್ಕ ಹಾಕೋದು ಹಾಕಿಲ್ಲ. ನಮಗೆ ಹದಿನೈದರಿಂದ ಇಪ್ಪತ್ತು ಕೆ ಜಿ ಒಂದು ಮರದಿಂದ ಅವರೇ ಸಿಗ್ತೈತೆ ಅಂತ ನನ್ನ ಭಾವನೆ.
ಸಿಗ್ತಾ ಇದೆ ಸಿಗ್ತಾ ಇದೆ.
ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಇರೋದು ಐತೆ, ಅಂದರೆ ಇಲ್ಲ.
ಹ್ಞೂ ಹ್ಞೂ
ಈಗ ಮೆಣಸು ಹಾಕಿದ್ದೀನಿ, ಕಾಳು ಮೆಣಸು ಹಾಕಿದ್ದೀನಿ ಒಂದು ಮುನ್ನೂರು ಗಿಡ.
ಹ್ಞೂ ಹ್ಞೂ ಎಷ್ಟು ತಿಂಗಳಾಯಿತು ಸರ್?
ಇದು ಏನೋ ಒಂದು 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 ಕಾಲು ವರ್ಷ, ಒಂದು ವರ್ಷ, ಒಂದೊಂದು ಕಾಲು ವರ್ಷ ಆಗಿರ್ಬೇಕಷ್ಟೆ, ಒಂದು ವರ್ಷ.
ಒಂದು ಒಂದು ವರ್ಷ ಆಗಿದೆ. ಓಕೆ ಓಕೆ.
ಒಂದು ವರ್ಷದ ಗಿಡ ಅನ್ನಪ್ಪ.
ಹೌದು ಹೌದು, ಈಗ ಅಡಿಕೆ ಬಗ್ಗೆ ಕ್ವಾಲಿಟಿ ಈಗ ಬೇರೆಯವ್ರದಕ್ಕೂ ನಿಮ್ಮದಕ್ಕೂ ಕಂಪೇರ್ ಮಾಡಿದ್ರೆ ಏನು ಹೇಳ್ತಾರೆ ಅವರು?
ಒಂದು ವರ್ಷದ ಗಿಡ. ಅವ್ರು ಅದೇ ತೂಕ ಬರ್ತಾ ಇದೆ, ಕಾಯಿ ಶಿಲ ಬರ್ತದೆ, ಸಿಪ್ಪೆ ಸಿಪ್ಪೆ ತೂಕ ತೂಕ ಜಾಸ್ತಿ ಬರ್ತದೆ, ಇಳುವರಿ ಜಾಸ್ತಿ ಸಿಗ್ತದೆ ಅಂತ ಅವ್ರು ಹೇಳ್ತಾರೆ.
ಮೇಲೆ ಸಿಪ್ಪೆ ಶೀಲ ಬರ್ತದೆ, ಒಳಗಡೆ ಕಾಯಿ ಒಟ್ಟಾರೆ ನಿಮಗೆ ಡಾಕ್ಟರ್ ಸಾಯಿಲಿಗೆ ಬಂದಮೇಲೆ ಸಾಕಷ್ಟು ಅನುಕೂಲ ಆಗಿದೆ.
ಅನುಕೂಲನೂ ಆಗಿದೆ.
ಉಲ್ನಾಚೇಗೌಡರಿಗೆ ಈಗ ಡಾಕ್ಟರ್ ಕೆ ಆರ್ ಉಲ್ನಾಚೇಗೌಡ ಸರ್ಗೆ ನಮ್ಮ ಏನು ಮೈಕ್ರೋಬಿ ಸಂಸ್ಥಾಪಕರು ಈ ಡಾಕ್ಟರ್ ಸಾಯಿಲ್ ಅನ್ನುವಂಥ ಉತ್ಪನ್ನನ ಏನು ನಮಗೆ ಇವತ್ತು ಕೊಟ್ಟಿದ್ದಾರೆ.
ಹ್ಞೂ
ಸೊ ಉಲ್ನಾಚೇಗೌಡ ಸರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಅವರು ಅದು ಏನೋ ಗೊತ್ತಿಲ್ಲ, ಯಾಕೆ ಅವ್ರ ಮನಸ್ಸಲ್ಲಿ ಇದು ಬತ್ತು ಅಂತ ಗೊತ್ತಿಲ್ಲ ಮಾತ್ರ. ನಾನು ಅವ್ರ ಕೈಲಿ ಒಂದು ಪ್ರಶಸ್ತಿ ತಗೊಳಕ್ಕೆ, ಅದು ರೈತ ಸಾವ ರೈತ ಅಂತ ಪ್ರಶಸ್ತಿ ತಗೊಳಕ್ಕೆ ಅವ್ರ ಕೈಲಿ ತಗೊಳಕ್ಕೆ ಮಾತಾಡ್ಸೋದೇ ಒಂದು ದೊಡ್ಡ ಭಾಗ್ಯ ಆಗಿತ್ತೇನೋ.
ಸಾವಯವ ಕೃಷಿ ರತ್ನ ಪ್ರಶಸ್ತಿ.
ಅವ್ರ ಕೈಲಿ ತಗೊಳ್ಳೋದು ಇನ್ನೂ ಸಂತೋಷ ಆಗ್ಬಿಡುತ್ತೆ. ಅವ್ರ ಫೋಟೋನ ನಾನು ಲ್ಯಾಮಿನೇಷನ್ ಮಾಡಿ ಮನೇಲಿ ಹಾಕೊಂಡಿದ್ದೀನಿ.
ಓಕೆ,
ಅವ್ರ ಮಾರ್ಗದರ್ಶನ ಏನು ಅಂದರೆ, ರೈತರು ಉಳಿಬೇಕು, ಭೂಮಿ ಉಳಿಬೇಕು, ಮುಂದಿನ ಪೀಳಿಗೆಗೆ ಮಣ್ಣು ಮಣ್ಣು ಉಳಿಬೇಕು.
ಹೌದು, ಮಣ್ಣು ಉಳಿಬೇಕು.
ಅವ್ರಿಗಿನ್ನೂ ದೇವರು ಐಶ್ವರ್ಯ ಕೊಟ್ಟು ರೈತರು ಉಳಿಸ್ಲಿ. ಅವರು ಏನು ಇಟ್ಕೊಂಡವ್ರೆ ಒಂದು ಕಾನ್ಸೆಪ್ಟು ರೈತರ ಬಗ್ಗೆ, ಅದು ಇನ್ನೂ ಒಳ್ಳೇದಾಗಲಿ. ನಾವು ಅವ್ರ ಮಾರ್ಗದರ್ಶನ ಹತ್ತಾರು ಜನಕ್ಕೆ ಹೇಳ್ತೀವಿ.
ಇಷ್ಟೊತ್ತು ತನಕ ಸಹಕಾರ ಕೊಟ್ಟಂಥ ಎಲ್ರಿಗೂ ವಂದಿಸ್ತಾ, ನಮ್ಮ ಎಲ್ಲ ರೈತ ಬಾಂಧವರು ಈ ಏನು ನೋಡ್ತಾ ಇದ್ದೀರಿ ಎಲ್ರಿಗೂ ವಂದಿಸ್ತಾ, ಸೊ ಏನೇ ವಿಚಾರಗಳು ಹೆಚ್ಚಿನ ಮಾಹಿತಿ ಇದ್ರೂ ನನ್ನನ್ನು ಸಂಪರ್ಕ ಮಾಡ್ಬೋದು ಅಂತ ಹೇಳ್ತಾ ನನ್ನೊಂದು ಮೊಬೈಲ್ ನಂಬರ್ ಕೂಡ ಹೇಳ್ತಾ ಇದ್ದೀನಿ, seven zero nine zero double four eight zero double five. So ಎಲ್ರಿಗೂ ಧನ್ಯವಾದ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ರಘು ಸರ್, thank you,
<laughs> ನಮಸ್ತೆ sir, ನಿಮಗೂ ಒಳ್ಳೇದು. ನಮಸ್ತೆ.
ಒಳ್ಳೆಯದಾಗಲಿ.
ಉಲ್ನಾಚೇಗೌಡ್ರಿಗೂ ಒಳ್ಳೇದಾಗಲಿ. ಅವ್ರ ಮಾರ್ಗದರ್ಶನ ಇನ್ನೂ ನಾವು ಮುಂದೆ ತಗೋತೀವಿ ಸರ್.